ಅರಮನೆ ನಗರಿಯಿಂದ ಉದ್ಯಾನ ನಗರಿಯವರೆಗೆ ಇವರ ಲೈಫ್ ಜರ್ನಿ ಇದೆಯಲ್ಲ, ತುಂಬಾನೇ ರೋಚಕ. ಇವರು ಅನೇಕ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ. ಬಿಕಿನಿ ಬಾಡಿ ಬಿಲ್ಡಿಂಗ್ ಅಥ್ಲೀಟ್ ಆಗಬಹುದು ಅಂತ ಹೇಳಿ ಒಂದು ಹೊಸ ಟ್ರೆಂಡ್ ಅನ್ನ ಸೆಟ್ ಮಾಡಿದವರು. ಅನ್ಎಕ್ಸ್ಪೆಕ್ಟೆಡ್ ಟರ್ನ್ ಅಂತ ಅಂದ್ರೆ, ಶಾಕಿಂಗ್ ಅಂತ ಹೇಳಿದ್ರೆ, ನೀವು ಆ ಗ್ರ್ಯಾಂಡ್ ವೇದಿಕೆಗೆ ಎಂಟ್ರಿ ಕೊಡ್ತಿದ್ದ ಹಾಗೇನೆ ರಿಜೆಕ್ಟ್ ಆಗೋಗ್ಬಿಡ್ತೀರಾ.
ರಿಜೆಕ್ಟ್ ಆಗಿರೋದಕ್ಕೆ ಉರ್ಕೊಂಡು ಮಾತಾಡ್ತಿದ್ದಾಳೆ ಬಿಗ್ ಬಾಸ್ ಬಗ್ಗೆ ಅಂತ. ಉರ್ಕೊಳ್ಳೋಷ್ಟು ಸೀನ್ ಇಲ್ಲ, ಯಾಕಂದರೆ ಒಲಿಂಪಿಕ್ಸ್ ಅಲ್ಲ ಇದು. ಆ್ಯಂಡ್ ನನ್ನ ಮುಂದೆ ವೋಟ್ ಮಾಡೋಕ್ಕೆ ಕೂತಿದ್ದವರು 15 ಜನ ಜೂನಿಯರ್ ಆರ್ಟಿಸ್ಟ್ಗಳು. ಮಧ್ಯರಾತ್ರಿ ಶೂಟಿಂಗ್ ನಡೆದಿದ್ದು 2:30ಗೆ. ಯಾವ ರಿಯಲ್ ಆಡಿಯನ್ಸ್ ಬಂದು ಕೂತ್ಕೊಂತಾರೆ? ಆ್ಯಂಡ್ ಅದು ಕೂಡ ಡಮ್ಮಿ ರಿಮೋಟ್ಸ್, ಅವರು ಪ್ರೆಸ್ ಮಾಡ್ತಿದ್ದಂಥ ಪರ್ಸೆಂಟೇಜಲ್ಲಿ ಬರ್ತಿರಲಿಲ್ಲ, ಇವ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ.
ನಮಸ್ಕಾರ ವೀಕ್ಷಕರೇ, hosadigantha digital ಚಾನೆಲ್ಗೆ ಸ್ವಾಗತ. ನಾನು ಜ್ಯೋತಿ ದಫೇದಾರ್. ಅರಮನೆ ನಗರಿಯಿಂದ ಉದ್ಯಾನ ನಗರಿಯವರೆಗೆ ಇವರ ಲೈಫ್ ಜರ್ನಿ ಇದೆಯಲ್ಲ, ತುಂಬಾನೇ ರೋಚಕ. ರಿಜೆಕ್ಟ್ ಆದಂತಹ ಪಾತ್ರಗಳಲ್ಲೇನೆ ರೆಕಗ್ನಿಷನ್ ಕ್ರಿಯೇಟ್ ಮಾಡ್ಕೊಂಡವರು. ಹಾಗೇನೆ ಹೆಣ್ಮಕ್ಳು ಅಂತ ಅಂದ್ರೆ ಕೇವಲ ಮಾಡ್ಲಿಂಗ್ ಕ್ಷೇತ್ರ ಮಾತ್ರ ಅಲ್ಲ, ಬಿಕಿನಿ ಬಾಡಿ ಬಿಲ್ಡಿಂಗ್ ಅಥ್ಲೀಟ್ ಆಗಬಹುದು ಅಂತ ಹೇಳಿ ಒಂದು ಹೊಸ ಟ್ರೆಂಡ್ ಅನ್ನ ಸೆಟ್ ಮಾಡಿದವರು. ಬಿಗ್ ಬಾಸ್ನಲ್ಲಿ ಆದಂತಹ ಅವಮಾನಕ್ಕಿಂತಲೂ ಕೂಡ ಜೀವನದಲ್ಲಿ ತಮ್ಮದೇ ಆದಂತಹ ಅವಮಾನಗಳನ್ನ, ಸವಾಲುಗಳನ್ನ, ಕಷ್ಟಗಳನ್ನ ಎದುರಿಸಿ ದಿಟ್ಟೆಯಾಗಿ ಜೀವನವನ್ನ ನಡೆಸ್ತಾ ಇರೋರು. ಇವರು ಅನೇಕ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ. ಹಾಗಾದ್ರೆ ತಡ ಯಾಕೆ, ಇವತ್ತಿನ ನಮ್ಮ ಕಾರ್ಯಕ್ರಮದ ಗೆಸ್ಟ್ ಅನ್ನ welcome ಮಾಡೋಣ. ನಾನು ಅದಿದ್ದೇನೆ. ಇವರು ನಟಿ, ಮಾಡೆಲ್ ಹಾಗೂ ಈಗ ಅವರ ಜೊತೆಗೆ ಇನ್ನೊಂದು ಸೇರ್ಪಡೆಯಾಗಿದೆ body building athlete Chitral Rangaswamy ಅವ್ರನ್ನ. ಚಿತ್ರಾಲ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you so much for inviting.
Okay, ಹೇಗಿದ್ದೀರಾ?
ಯಾ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಚಿತ್ರಾಲ್ ಅವರು ಈಗ ಬಿಗ್ ಬಾಸ್ ಬರ್ತಾ ಇದೆ, ಸೊ ಅಲ್ಲಿ ನಾನು ಈಗ ಬಿಗ್ ಬಾಸ್ ಜರ್ನಿ ಅದರಿಂದ ಕೇಳ್ತೀನಿ. ಏನಪ್ಪ ಡಿಫ್ರೆಂಟ್ ಆಗಿದೆ ಕ್ವಶನ್ ಪ್ಯಾಟರ್ನ್ ಅಂತ ಅನ್ಕೋಬೇಡಿ. ಇವಾಗ ಬಿಗ್ ಬಾಸ್ ಫಿನಾಲೆ ಕೂಡ ಬರ್ತಾ ಇದೆ. ಸೊ ಲಾಸ್ಟ್ ಸೀಸನ್ ಅಂದ್ರೆ ಬಿಗ್ ಬಾಸ್ 10 ಅಲ್ಲಿ ಕೂಡ ಅಷ್ಟೇ, ಪ್ರತಿಯೊಬ್ಬರು ನಾವು ಬಿಗ್ ಬಾಸ್ ವೇದಿಕೆಗೆ ಹೋಗ್ತೀವಿ ಅಂತಂದ್ರೆ ಕನಸುಗಳನ್ನ ಹೊತ್ಕೊಂಡು ಹೋಗಿರ್ತೀವಿ. ವಿನ್ನರ್ ಆಗ್ತೀವೋ ಬಿಡ್ತೀವೋ ಸೆಕೆಂಡರಿ, ಬಟ್ ವಿನ್ನರ್ ಆಗ್ತೀವಿ, ಆ ಟ್ರೋಫಿ ಹಿಡಿತೀವಿ ಅನ್ನೋ ಕನಸು. ಆಬ್ವಿಯಸ್ಲಿ ನೀವು ಕೂಡ ಅದೇ ಕನಸನ್ನ ಹೊತ್ಕೊಂಡು ಬಿಗ್ ಬಾಸ್ ವೇದಿಕೆಗೆ ಹೋಗಿರ್ತೀರಾ. ಆದ್ರೆ ವೆರಿ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ ಅಂತ ಅಂದ್ರೆ, ಶಾಕಿಂಗ್ ಅಂತ ಹೇಳಿದ್ರೆ, ನೀವು ಆ ಗ್ರ್ಯಾಂಡ್ ವೇದಿಕೆಗೆ ಎಂಟ್ರಿ ಕೊಡ್ತಿದ್ದ ಹಾಗೇನೆ ರಿಜೆಕ್ಟ್ ಆಗೋಗ್ಬಿಡ್ತೀರಾ. ಏನ್ ಅನ್ಸ್ತು ಎಕ್ಸಾಕ್ಟ್ಲಿ? ಅಂದ್ರೆ ನೀವು ಹೋಗ್ತೀರಾ, ಒಂದಿಷ್ಟು ವಾರಗಳ ಕಾಲ ಆದ್ರೂ ನಾನು ಜರ್ನಿ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹೋಪ್ಸಿಗೆ ಹೋಗಿರ್ತೀರಾ, ಬಟ್ ಸಡನ್ಲಿ ಆ ರೀತಿ ಆಯ್ತು. ಏನ್ ಹೇಳಕ್ ಇಷ್ಟಪಡ್ತೀರಾ ಆ ಬಿಗ್ ಬಾಸ್ ವೇದಿಕೆ ಆ ಮೂಮೆಂಟ್ ಅಲ್ಲಿ ನಡೆದಂತ ಘಟನೆ ಬಗ್ಗೆ?
ನಾನು ಕೂಡ ಬಿಗ್ ಬಾಸ್ ವ್ಯೂವರೇ. ಈ ಪ್ರಶ್ನೆಗಳು ನನಗೆಲ್ಲ ಇಂಟರ್ವ್ಯೂಲ್ಲೂ ಬಂದಾಗ ನಾನು ಅದಕ್ಕೆ ಆನ್ಸರ್ ಮಾಡಿದಾಗ ಜನಗಳ ಕಮೆಂಟ್ಸ್ ನಾನು ಏನು ನೋಡ್ತೀನಿ ಅಂದರೆ, ಮತ್ತ್ಯಾಕೆ ಹೋಗಿದ್ರಿ, ಯಾವಾಗಲೂ ಬಿಗ್ ಬಾಸ್ ಬಗ್ಗೆನೇ ಮಾತಾಡಿ ಪಬ್ಲಿಸಿಟಿ ತೊಗೋತೀರಾ, ಈ ರೀತಿ ಇಲ್ಲೆಲ್ಲ ಕಮೆಂಟ್ಸ್ ನಾನು ನೋಡಿದ್ದೀನಿ.
ಎಸ್.
ಬಟ್ ಆದರೆ ಏನಂತಂದರೆ, ಒಂದು ನೀವು ಪ್ರಶ್ನೆ ಕೇಳಿದಾಗ ನಾನು ಉತ್ತರ ಕೊಡುವಂಥ ಸ್ಥಾನದಲ್ಲಿದ್ದೀನಿ, ಸೊ ಹಾಗಾಗಿ ಉತ್ತರ ಕೊಡಲೇಬೇಕಾಗತ್ತೆ. ಆ್ಯಂಡ್ ಈ ಕಮೆಂಟ್ ಮಾಡೋ ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಇನ್ಸಿಡೆಂಟ್ ಆಗಿರೋದು ನನಗೆ, ಸೊ ಅಲ್ಲಿ ಏನಾಗಿರುತ್ತೆ ಅನ್ನೋದು ನನಗೆ ಗೊತ್ತಿರುತ್ತೆ. ಆ್ಯಂಡ್ ಅದರಿಂದ ನಾನು ಏನು ಅನುಭವಿಸಿದೆ ಅನ್ನೋದು ಕೂಡ ನನಗೆ ಗೊತ್ತಿರುತ್ತೆ.
ಎಸ್.
ಸೊ ಹಾಗಾಗಿ ನಾನು ಏನು ಹೇಳ್ತೀನೋ ಅದು ಫ್ಯಾಕ್ಟೇ. ಪಬ್ಲಿಸಿಟಿ ತೊಗೊಳೋದು ಹಾಗಿದ್ದಿದ್ರೆ ಎಲ್ಲ ರೀಲ್ಸ್ನು ಬಿಕಿನಿ ಹಾಕೊಂಡು ಮಾಡಿಬಿಟ್ಟು ನಾನು ಮಿಲಿಯನ್ ಫಾಲೋವರ್ಸ್ ಮಾಡ್ಕೋಬೋದಿತ್ತು ಅಥವಾ ಪಬ್ಲಿಸಿಟಿ ತೊಗೋಬೋದಿತ್ತು.
ಹೌದು.
ಬಿಗ್ ಬಾಸ್ ವಿಷಯ ಮಾತಾಡೋ ಅವಶ್ಯಕತೆ ಇಲ್ಲ.
ಇನ್ಫ್ಯಾಕ್ಟ್ ನಾನು ಮಾತಾಡಿದ್ರು ಅವ್ರಿಗೆ ಇನ್ನೊಂದು ರೀತಿ ಪ್ರಮೋಟ್ ಆಗ್ತಾ ಹೋಗುತ್ತೆ.
ಹ್ಮ್
ನನಗೂ ಅಷ್ಟೇ ಸೀಸನ್ ಬಿಗ್ ಬಾಸ್ 1ಇಂದ ಆಸೆ ಇತ್ತು ಹೋಗಬೇಕು ಅನ್ನೋದು. ಯಾಕೆ ಅಂತಂದರೆ ಫೇಮ್ಗಲ್ಲ ಅಥವಾ ಅಲ್ಲಿ ಕೊಡೋವಂಥ ಪ್ರೈಸ್ ಅಮೌಂಟ್ಗಲ್ಲ, ನನಗೇನಂತಂದರೆ ಎಷ್ಟೊಂದು ವಿಷಯಗಳು ನಾವು ಮಾತಾಡೋ ಅಂಥದ್ದು ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಬಿಗ್ ಬಾಸ್ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ಅಲ್ಲಿ ನೆಗೆಟಿವ್ ಆಗಲಿ ಪಾಸಿಟಿವ್ ಆಗಲಿ, ಬಟ್ ನೋಡೋ ಜನ ರೀಚ್ ಜಾಸ್ತಿ ಆಗುತ್ತೆ. ಸೊ ಹೆಣ್ಮಕ್ಳ ಪರವಾಗಿ ಎಷ್ಟೊಂದು ವಿಷಯಗಳಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಾವು ಹಾಕೋ ಬಟ್ಟೆಯಿಂದ ರೇಪ್ ಆಗಲ್ಲ, ಅಥವಾ ಆ್ಯಸ್ ಅನ್ ಆರ್ಟಿಸ್ಟ್ ನಾನು ಹಳ್ಳಿ ಲ್ಯಾಂಗ್ವೇಜಲ್ಲೂ ಕೂಡ ನಾನು ಚೆನ್ನಾಗಿ ಪಾತ್ರ ಮಾಡಬಲ್ಲೆ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೆ, ವರ್ಸಟಾಲಿಟಿ ತೋರಿಸ್ಕೊಳ್ಳೋದಕ್ಕೆ ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಬೇಕಿತ್ತು.
ಹ್ಮ್
ಸೊ ಆ ರೀತಿ ನಾನು ಅದನ್ನು ದೊಡ್ಡ ಪ್ಲ್ಯಾಟ್ಫಾರ್ಮ್ ಅನ್ನೋ ರೆಸ್ಪೆಕ್ಟ್ಫುಲ್ ವೇ ಅಲ್ಲಿ ನಾನು ನೋಡ್ತಾ ಇದ್ದೆ.
ಹ್ಮ್
ಯಾವತ್ತು ನಾನು ಫೇಮ್ಗೆ ಹೋಗಬೇಕು ಅಥವಾ ಅಲ್ಲಿಗೆ ಹೋಗ್ಬಿಟ್ರೆ ನನಗೇನೋ ಜಾಸ್ತಿ ಫಾಲೋವರ್ಸ್ ಬರ್ತಾರೆ ಅಥವಾ ಇನ್ನೊಂದು ಅವಕಾಶ ಸಿಗುತ್ತೆ ಅನ್ನೋ ಥರ ನನ್ನ ಒಂದು ಇಂಟೆನ್ಷನ್ ಇರಲಿಲ್ಲ ಬಿಗ್ ಬಾಸ್ ಬಗ್ಗೆ. ಲಾಸ್ಟ್ 3 ಸೀಸನ್ಸಿಂದ ಟ್ರೈ ಮಾಡ್ತಾನೆ ಇದ್ರು. For example 8th season, 9th season, ಆಮೇಲೆ OTT ಬಂತು ನೋಡಿ, ಅವಾಗಲೂ ಕೂಡ ನನಗೆ ಅಪ್ರೋಚ್ ಮಾಡಿದ್ರು ಅವರು. ನಾನಾಗೆ ಅಪ್ರೋಚ್ ಮಾಡಿಲ್ಲ ಯಾವತ್ತು, ಅವರಿಂದನೇ ಬಂದಿದ್ದು.
ಓಕೆ, ಅವರಿಂದನೇ ಬಂದಿದ್ದು.
ಬಟ್ ಹೇಳಿದರು ಇಲ್ಲ ಹೋಲ್ಡ್ ಮಾಡ್ತೀವಿ ನೆಕ್ಸ್ಟ್ ಸೀಸನ್ಗೆ.
ಹ್ಮ್
ಸೊ I thought ಪ್ರವೀಣರು ನವೀನರು ಅಂತ ಒಂದು ಸೀಸನ್ ಬಂತು, ಹಳೆ ಕಂಟೆಸ್ಟೆಂಟ್ಸ್ನ ಮತ್ತೆ ಹೊಸ ಕಂಟೆಸ್ಟೆಂಟ್ನ ಮಿಕ್ಸ್ ಮಾಡಿದ್ರು.
ಹ್ಮ್ ಹಾ ಹೌದು.
ಆಗಲೂ ಕೂಡ ಅವ್ರು ಹೇಳಿದ್ರು ಇಲ್ಲ ನೆಕ್ಸ್ಟ್ ಸೀಸನ್ಗೆ ನಾವು ಹೋಲ್ಡ್ ಮಾಡ್ತೀವಿ ನಿಮ್ಮನ್ನ ಅಂತ.
ಹ್ಮ್
ಅವಾಗ ನಾನು ಏನು ಅನ್ಕೊಂಡೆ, ಓಕೆ ಫ್ರೆಶ್ ಆಗಿ ಕಂಟೆಸ್ಟೆಂಟ್ ಬರ್ತಾರಲ್ಲ ಅವಾಗ ಮೋಸ್ಟ್ಲಿ ಅವ್ರು ನನ್ನನ್ನು ಕ್ಯಾಸ್ಟ್ ಮಾಡ್ಬೋದು ಅಂತ ಅನ್ಕೊಂಡೆ.
ಹ್ಮ್
ಅದಾದ್ಮೇಲೆ ಈ ಸೀಸನ್ ಏನಾಯಿತು ಅಂತಂದರೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಆಲ್ಮೋಸ್ಟ್ ಎಲ್ಲ ಫೈನಲ್ ಆಗಿಬಿಟ್ಟಿತ್ತು ಸೆಲೆಕ್ಷನ್ಸ್ ಇದು ಎಲ್ಲ. ಇನ್ನೊಂದು 2-3 ದಿನ ಆಯಿತು ಶೂಟಿಂಗು. ನಾನು ಮಡಿಕೇರಿಗೆ ಟ್ರಿಪ್ಗೆ ಹೋಗಿದ್ದೆ. ಸೊ ಆ ಒಂದು ಇಂಟೆನ್ಷನಿಂದ ನಾನು ಏನು ಅನ್ಕೊಂಡೆ, ಕಾಲ್ ಬರುತ್ತೆ ನಂಗೊಂದು. ಸೊ ಪ್ರತಿ ಸಲನೂ ಕಾಲ್ ಬರ್ತಿತ್ತಲ್ಲ, ಸೊ ಹಾಗೆ ಎತ್ತಿದೆ ನಾನು. ಸತ್ಯನವ್ರ ಕಡೆಯಿಂದ ಕಾಲ್ ಬರುತ್ತೆ.
Okay.
And I know him because ಎಲ್ಲ ಸೀಸನಲ್ಲೂ ಅವರೇ ಕಾಲ್ ಮಾಡ್ತಿದ್ದಿದ್ದು ನನಗೆ.
hmm
ಸೊ ಹಾಗಾಗಿ ನಾನು ಕಾಲ್ ಎತ್ತೀನಿ. ಅವ್ರು ಹೇಳ್ತಾರೆ ಇಲ್ಲ ವಿಷ್ಣು ಅನ್ನೋರು ಕಾಲ್ ಬರುತ್ತೆ, ಇಮಿಡಿಯೇಟಾಗಿ ರಿಸೀವ್ ಮಾಡಿ ಅಂತ, ತುಂಬ ಇಂಪಾರ್ಟೆಂಟ್ ಇದೆ ಅಂತ. ಸೊ ಅವಾಗ ಅವ್ರು ನನಗೆ ಕರೆದಿದ್ದೇನೆಂದರೆ ಲಾಸ್ಟ್ ಕಂಟೆಸ್ಟೆಂಟ್ನ ರಿಕ್ವೈರ್ಮೆಂಟ್ ಇದೆ, ಸೊ ವೋಟಿಂಗ್ ಪೋಲ್ ಇರುತ್ತೆ ಅಂತ ಹೇಳಿದರು. ವೋಟಿಂಗ್ ಪೋಲ್ ಇರೋದನ್ನ ಹೇಳಿದರು. ಬಟ್ ನನ್ನ ಕಾನ್ಫಿಡೆನ್ಸ್ ಏನಂತಂದರೆ ವೋಟಿಂಗ್ ಪೋಲ್ ಇದ್ರೂ ಪರವಾಗಿಲ್ಲ, because people know me. ನಂದೇನಂತಂದರೆ ನಮ್ಮ ಸೀರಿಯಲಲ್ಲಿ ಅವಕಾಶಗಳು ಕಮ್ಮಿ ಆದರೂ ನಾನು ಯಾವತ್ತೂ ಜನಗಳಿಗೆ ಹತ್ರ ಆಗಿದ್ದೀನಿ, one or the other way, maybe in fitness ಅಥವಾ ಯಾವುದೋ ಒಂದು ನೆಗೆಟಿವ್ ಕಮೆಂಟ್ ಬರುತ್ತೆ ಅದಕ್ಕೆ ವಾಯ್ಸ್ ರೇಸ್ ಮಾಡೋದ್ರಲ್ಲಾಗಿರ್ಬೋದು ಅಥವಾ ಬೋಲ್ಡಾಗಿ ಮಾತಾಡೋದ್ರಲ್ಲಾಗಿರ್ಬೋದು, ಯಾವತ್ತೂ ನನ್ನನ್ನು ಇಷ್ಟಪಡೋರು ನಾನು ಕನೆಕ್ಟೆಡ್ ಆಗಿ ಇದ್ದೇ ಇದ್ದೀನಿ. ಸೊ ನನಗೊಂದು ಕಾನ್ಫಿಡೆನ್ಸ್ ಇತ್ತು, ವೋಟಿಂಗ್ ಇದ್ರೂ ಕೂಡ ನಾನು ಸೆಲೆಕ್ಟ್ ಆಗ್ತೀನಿ ಅಂತ. ಸೊ ಇಮಿಡಿಯೇಟಾಗಿ ಅವತ್ತು ಮಧ್ಯರಾತ್ರಿನೇ ಇಡೀ ಟೀಮ್ ಬರುತ್ತೆ, 12 ಗಂಟೆ ರಾತ್ರಿಗೆ ಬರುತ್ತೆ ಟೀಮು VT shoot ಮಾಡೋದಕ್ಕೆ. ನಮ್ಮಮ್ಮ, ನನ್ನ ತಂಗಿ ಎಲ್ಲರನ್ನೂ ಇನ್ವಾಲ್ವ್ ಮಾಡ್ತಾರೆ VTಯಲ್ಲಿ.
ಓಕೆ.
ಬೆಳಗಿನ ಜಾವ 4 ಗಂಟೆಗೇನೋ ಮುಗಿಯುತ್ತೆ VT shoot. ಅದಾದಮೇಲೆ ಹೆಲ್ತ್ ಚೆಕಪ್ ಮಾಡ್ಸೋಕ್ಕೆ ಹೇಳ್ತಾರೆ, ಒಂದಷ್ಟು ಲಿಸ್ಟ್ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಲಿಪಿಡ್ ಪ್ರೊಫೈಲ್, ಮತ್ತು ಇದು ಡಯಾಬಿಟಿಕ್ ಅಥವಾ HIV, ಇದೆಲ್ಲ ಟೆಸ್ಟ್ಗಳಿರುತ್ತೆ.
ಹ್ಮ್
ಸೊ ಅದಷ್ಟು ಟೆಸ್ಟ್ನ ನಾನು ಅರ್ಜೆಂಟಲ್ಲಿ ಮಾಡಿಸ್ತೀನಿ, ರಿಪೋರ್ಟ್ ಬೇಗ ಬೇಕಲ್ಲ ಅದಕ್ಕೋಸ್ಕರ.
ಹೌದು,
ಸೊ ನನಗೆ ಹೆಲ್ತ್ ಚೆಕಪ್ಗೆ 15,000 ರೂಪಾಯಿ ಖರ್ಚಾಗಿದೆ.
ನೀವೇ own.
And last minute shopping ಅಂತ ಇರುತ್ತಲ್ವ ಜ್ಯೋತಿ, ನಾವೆಲ್ಲೇ ಹೋದ್ರೂ ಈಗ ಫಾರ್ ಎಕ್ಸಾಂಪಲ್ ನಮ್ಮ ಒಂದು ಇನ್ನ ಗಾರ್ಮೆಂಟ್ಸ್ ಆಗಿರ್ಬೋದು ಅಥವಾ ಇನ್ನೊಂದು last minute shopping.
ಹ್ಮ್ ಹೌದು, ಆಬ್ವಿಯಸ್ಲಿ. ಹ್ಮ್
So almost 25,000 ರೂಪಾಯಿಗೆ ಶಾಪಿಂಗ್ ಮಾಡಿದ್ದೀನಿ. I know ನಾನು ಏನು ಶಾಪ್ ಮಾಡಿದ್ದೀನಿ ಅದು ನನಗೆ ಯೂಸ್ ಆಗುತ್ತೆ ಅಂತ, ಬಟ್ ತಕ್ಷಣ ಅಂತೂ ಶಾಪ್ ಮಾಡ್ತಿರ್ಲಿಲ್ಲ ಅಲ್ವಾ.
hmm hmm ಹ್ಮ್
ಆ್ಯಂಡ್ 3 ತಿಂಗಳು ಬಾಡಿಗೆ ಅಡ್ಜಸ್ಟ್ ಮಾಡಿ, because ನಾನೇ ಬ್ರೆಡ್ ಆ್ಯಂಡ್ ಬಟರ್ ನಮ್ಮ ಮನೆಗೆ.
ಹೌದು, ಕರೆಕ್ಟ್.
3 ತಿಂಗಳು ಬಾಡಿಗೆ ಅಡ್ಜಸ್ಟ್ ಮಾಡಿ ಮಮ್ಮಿ ಕೊಟ್ಟು, ಆ್ಯಂಡ್ ಮನೆ ಖರ್ಚಿಗೆ ಒಂದಷ್ಟು ವಿಡ್ರಾ ಮಾಡಿ ಅಮೌಂಟ್ನ ಅದನ್ನು ಕೊಟ್ಟು, 4 ವಾರದ ಲಗೇಜ್ ಪ್ಯಾಕ್ ಮಾಡಿ, ಶನಿವಾರ ನಾನು ಇದನ್ನೇ ಹಾಕೋಬೇಕು, ಈ ಡ್ರೆಸ್ ಜೊತೆಗೆ ಇದೇ ಇಯರಿಂಗ್ಸ್ ಹಾಕೋಬೇಕಂತೆಲ್ಲ ಪ್ಯಾಕ್ ಮಾಡಿ 4 ವಾರದ ಲಗೇಜ್ನ.
ಹ್ಮ್ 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 ಹ್ಮ್
ಆಮೇಲೆ ನನ್ನ ಹತ್ರ ಒಂದು ಪೆಟ್ಟಿದೆ, ಆ ಪಪ್ಪಿನ ನೋಡ್ಕೊಳ್ಳೋದಕ್ಕೆ ಯಾರಿಗೋ ಹೇಳ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ನ ಹ್ಯಾಂಡಲ್ ಮಾಡೋದಕ್ಕೆ ಇನ್ನೊಬ್ರಿಗೆ ವಹಿಸಿ ಹೋಗ್ತೀವಿ.
ಹ್ಮ್ ಹ್ಮ್ ಎಲ್ಲ ಫುಲ್ ಪ್ರಿಪೇರ್ ಆಗಿ
ಮನೆಗೆ ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ. ಕಂಪ್ಲೀಟ್ ಪ್ಲಾನ್ ಮಾಡಿ ಹೋಗ್ತೀವಿ.
ಹ್ಮ್ ಹ್ಮ್
ಮನೆಗೆ ಕರ್ಕೊಂಡು ಹೋಗಕ್ಕೆ ಬರ್ತಾರೆ. ಆ್ಯಂಡ್ ನಾನು ಹೋಗಿದ್ದ ಕ್ಯಾಬಲ್ಲಿ ಬರಂಗಿಲ್ಲ ಫ್ಯಾಮಿಲಿಯವರು ಅಂತ ಹೇಳ್ತಾರೆ.
ಓಕೆ.
ನನ್ನನ್ನು ಮಾಸ್ಕ್ ಹಾಕೊಂಡು ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
then ನಮ್ಮ ಮನೆಯವರು ಮತ್ತು ನಮ್ಮ ಮಮ್ಮಿ ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಇನ್ನೊಂದು ಕಾರಲ್ಲಿ ಬರ್ತಾರೆ.
ಓಕೆ, ಅವರು ಬಂದರು.
ಅಲ್ಲಿ ಹೋಗ್ತೀವಿ, ಮೇಕಪ್ ಆಗುತ್ತೆ. ಈವನ್ ಮೇಕಪ್ ಆರ್ಟಿಸ್ಟ್ ಕೂಡ ಹೇಳ್ತಾರೆ, ಇಲ್ಲ ಮ್ಯಾಮ್ ನೀವು ಹೋಗಬೇಕು, ಸಖತ್ ಚೆಂದ ಇರುತ್ತೆ, ನೀವು ಹೋದ್ರಂತೂ ಸಖತ್ತಾಗಿರುತ್ತೆ ಅಂತ.
ಹ್ಮ್
Because ಅವ್ರಿಗೂ ಕೂಡ ನಾನು ಇನ್ಸ್ಟಾಗ್ರಾಮ್ ಮೂಲಕ ಗೊತ್ತಿರುತ್ತೆ.
ಹ್ಮ್
ಅಲ್ಲಿ ನಮಗೆ ಡ್ರೆಸ್ ಕೊಡಲ್ಲ ಡಿಸೈನರ್ ವೇರ್. ಅಲ್ಲಿ ನಂಗೆ ಡೌಟ್ ಸ್ಟಾರ್ಟ್ ಆಗುತ್ತೆ. ಯಾಕಂತಂದ್ರೆ ಯಾರಿಗೇ ಆಗಲಿ ಕಂಟೆಸ್ಟೆಂಟ್ಸ್ಗೆ ಡಿಸೈನರ್ ವೇರ್ ಫಸ್ಟೇ ಪ್ರಿಪೇರ್ ಆಗಿರುತ್ತೆ ಬಿಗ್ ಬಾಸಲ್ಲಿ.
ಹ್ಮ್
ನಮಗೆ ನಿಮ್ಮದೇ ಡ್ರೆಸ್ ಹಾಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಅದಾದಮೇಲೆ ಅಗ್ರಿಮೆಂಟ್ ಸೈನ್ ಮಾಡಿಸಲ್ಲ. ಸ್ಟೇಜ್ ಮೇಲೆ ಹೋಗೋದಕ್ಕೆ ನನಗೆ ಯಾವುದೇ ರೀತಿಯ ಒಂದು ರಿಸ್ಟ್ರಿಕ್ಷನ್ಸ್ ಇಲ್ಲ ಅನ್ನೋ ಒಂದು ಪೇಪರ್ಗೆ ಸೈನ್ ಮಾಡಿಸ್ಕೋತಾರೆ. ಆ್ಯಂಡ್ ಸ್ಟೇಜ್ ಮೇಲೆ ಹೋಗ್ತೀವಿ. ಸ್ಟೇಜ್ ಮೇಲೆ ಹೋದಾಗ ನಾನು ವೀಟಿ ನೋಡ್ತೀನಿ. ವೀಟಿನ ಎಷ್ಟು ಸಿಲ್ಲಿಯಾಗಿ ತೋರಿಸಿದ್ದಾರೆ ಅಂದರೆ ಚೆನ್ನಾಗೇ ಇಲ್ಲ ಅದು ವೀಟಿ. ಅಂದರೆ ನಾನು ನನ್ನ ನ್ಯಾಷನಲ್ ಲೆವೆಲ್ ಪಾರ್ಟಿಸಿಪೇಟ್ ಮಾಡಿದ ಸ್ಟೇಜ್ ವಿಡಿಯೋಸು ಇದೆಲ್ಲನೂ ಕಳಿಸಿದ್ದೀನಿ, ಬಟ್ ಅದೆಲ್ಲ ಹಾಕೇ ಇಲ್ಲ ಅವರು. ಆ್ಯಂಡ್ ಸುದೀಪ್ ಸರ್ ಅವರು ಶೂಟ್ ಮಾಡ್ಕೊಂಡು ಹೋಗಿದ್ರು, ಬಟ್ ವಿಟಿ ಪ್ರೆಸೆಂಟ್ ಮಾಡಿರೋ ರೀತಿ ಸಿಲ್ಲಿ ಸಿಲ್ಲಿ ಆಗಿತ್ತು.
ಶೂಟ್ ಮಾಡ್ಕೊಂಡು ಹೋಗಿದ್ರು. ಹ್ಮ್ ಹ್ಮ್ ಹ್ಮ್
ಅಂದರೆ ಇನ್ಸ್ಟಾಗ್ರಾಮಿಂದ ಒಂದಷ್ಟು ಪಿಕ್ಚರ್ಸ್ ಎತ್ಕೊಂಡು ಆ ಥರ ಎಲ್ಲ ಮಾಡಿದ್ರು.
ಹ್ಮ್
ಅದಾದಮೇಲೆ ಸುದೀಪ್ ಅವರು ಎಲ್ಲ ಕಂಟೆಸ್ಟೆಂಟ್ಗಳ ಪೇರೆಂಟ್ಸ್ ಜೊತೆ ಮಾತಾಡ್ತಾರೆ, ಬಟ್ ನಮ್ಮಮ್ಮನ ಜೊತೆ ಅವ್ರು ಮಾತಾಡಲ್ಲ.
ಹ್ಮ್ ಹ್ಮ್
because may be ಅವರಿಗೆ ಟಾಕ್ ಬ್ಯಾಕಲ್ಲಿ ಹೋಗ್ತಿರುತ್ತೆ ಇವರು ರಿಜೆಕ್ಟ್ ಆಗೋ ಕಂಟೆಸ್ಟೆಂಟ್ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದಷ್ಟು ಜನನ 80% ಅಂತ ತೋರಿಸ್ತಾರೆ.
ಹ್ಮ್
ಅವ್ರದ್ದೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಒಂದು ವಾರದ ಮುಂಚೆನೇ ಆಗಿರುತ್ತೆ ಆ್ಯಂಡ್ ಡ್ಯಾನ್ಸ್ ಕೂಡ ಫಸ್ಟೇ ರೆಕಾರ್ಡ್ ಆಗಿರುತ್ತೆ. ಸೊ ಅವ್ರಿಗೆಲ್ಲ ಕಾಸ್ಟ್ಯೂಮ್, ಡಿಸೈನರ್ ವೇರ್ ಕಾಸ್ಟ್ಯೂಮ್ ಇರುತ್ತೆ.
ಓಕೆ. ಹ್ಮ್
ಇನ್ನೊಂದಷ್ಟು ಜನನ 40% ಅಂತ ತೋರಿಸ್ಬಿಟ್ಟು ಹೋಲ್ಡಲ್ಲಿ ಇಡೋ ಅಂತ ನಾಟಕ ಮಾಡ್ತಾರೆ.
ಹ್ಮ್ ಹ್ಮ್
ಈ ಒಂದು ಯಾಕೆ ಈ ಒಂದು ಫಾರ್ಮ್ಯಾಟ್ನ ಸೀಸನ್ 10 ಅಲ್ಲಿ ಯಾಕೆ ಅವರು ಪ್ಲಾನ್ ಮಾಡಿದ್ದು ಅಂತಂದ್ರೆ, ಯಾಕೆ ಇದನ್ನ ನಾನು ಮುಕ್ತವಾಗಿ ಹೇಳ್ಕೊತಾ ಇದ್ದೀನಿ ಅಂದ್ರೆ, because ನಾನು ಯಾವುದೇ ರೀತಿ ಕಾಂಟ್ರಾಕ್ಟಿಗೆ ಸೈನ್ ಮಾಡಿಲ್ಲ. ಅಲ್ಲಿ ಹೋಗಿ ಬಂದಂಥ ಕಂಟೆಸ್ಟೆಂಟ್ಸ್ ಯಾರು ಬಿಗ್ ಬಾಸ್ ಬಗ್ಗೆ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಕಾಂಟ್ರಾಕ್ಟಿಗೆ ಸೈನ್ ಮಾಡಿರ್ತಾರೆ.
ಎಸ್.
That's why ಅಲ್ಲಿ ಏನೇ ಒಂದು ನೆಗೆಟಿವ್ ಆಗಿದ್ರು ಇಂಡೈರೆಕ್ಟ್ ಸರ್ಕಾಸ್ಟಿಕ್ ಆಗಿ ಒಂದು ಮಾತಾಡ್ತಾರೋ ಇಂಟರ್ವ್ಯೂ ಅಲ್ಲಿ, ನಂತರ ಓಪನ್ ಅಪ್ ಆಗಿ ಯಾರು ಮಾತಾಡಲ್ಲ.
ಹ್ಮ್
ಈಗಲೂ ನಾನು ಓಪನ್ ಅಪ್ ಆಗಿ ಮಾತಾಡ್ತೀನಿ, because ನನಗೆ ಗೊತ್ತು ನನಗೇನಾಗಿದೆ ಅಂತ, ಆ್ಯಂಡ್ ನಾನು ಮಾತಾಡ್ತಿರೋದು ಸತ್ಯ ಇದೆ.
ಎಸ್.
ಸೊ ಅವರು ಆ ಫಾರ್ಮೆಟ್ನ ಆ ಒಂದು ಸೀಸನಲ್ಲಿ ಯಾಕೆ ಪ್ಲಾನ್ ಮಾಡ್ತಾರೆ ಅಂದರೆ, OTT ಸೀಸನಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ನ ತಗೊಂಡಿರೋದ್ರಿಂದ ಆಡಿಯನ್ಸ್ಗಳಿಗೆ ಕೋಪ ಬಂದಿರುತ್ತೆ, ಇಂಥವ್ರನ್ನೆಲ್ಲ ಯಾಕೆ ಹಾಕೊಂಡಿದ್ದೀರಾ ಹಾಗೆ ಹಿಂಗೆ ಅಂತೆಲ್ಲ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಇಮೇಜ್ ಹೋಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಅದನ್ನು ಮರೆಮಾಚೋದಕ್ಕೆ ಎಷ್ಟೇ ಅರ್ಹತೆ ಇದ್ರೂ ಕೂಡ ಜನಗಳು ಸೆಲೆಕ್ಟ್ ಮಾಡಿದವ್ರನ್ನ ಮಾತ್ರ ನಾವು ಒಳಗಡೆ ಕಳಿಸ್ತೀವಿ ಅನ್ನೋ ಒಂದು ಡ್ರಾಮಾನ ಅಥವಾ ಫಾರ್ಮ್ಯಾಟ್ನ ಸ್ಟ್ರಾಟಜಿನ ಕ್ರಿಯೇಟ್ ಮಾಡೋದಕ್ಕೆ ಒಂದಷ್ಟು ಜನ 80%, ಒಂದಷ್ಟು ಜನ 40%, ಇನ್ನಿಬ್ರು ಯಾರಾದರೂ ಬೇಕಲ್ಲ ಬಕ್ರಾಗಳು ರಿಜೆಕ್ಟ್ ಆಗೋಕ್ಕೆ, ಆವಾಗಲೇ ತಾನೇ ಕಂಪ್ಲೀಟ್ ಸ್ಟ್ರಾಟಜಿ ಪ್ಲಾನ್ ಆಗೋದು.
ಹ್ಮ್ ಹ್ಮ್
ಸೊ ಅದು ಆ ಬಕ್ರಾಗಳೇ ನಾನು ಮತ್ತು ಅವಿನಾಶ್. ಸೊ ಅಲ್ಲಿ ಹೋದಾಗ ಸ್ಟೇಜ್ ಮೇಲೆ ಯಾವಾಗ 38% ಬರುತ್ತೋ ಆ್ಯಂಡ್ ಅಲ್ಲಿ ಎಲ್ಲರೂ ಮಾತಾಡ್ತಾರೆ, ರಿಜೆಕ್ಟ್ ಆಗಿರೋದಕ್ಕೆ ಉರ್ಕೊಂಡು ಮಾತಾಡ್ತಿದ್ದಾಳೆ ಬಿಗ್ ಬಾಸ್ ಬಗ್ಗೆ ಅಂತ.
ಹ್ಮ್
ಉರ್ಕೊಳ್ಳೋಷ್ಟು ಸೀನ್ ಇಲ್ಲ, ಯಾಕಂದ್ರೆ ಒಲಿಂಪಿಕ್ಸ್ ಅಲ್ಲ ಇದು.
ಅಷ್ಟೊಂದು ಸಣ್ಣತನ ಅಂತಂದಿಲ್ಲ.
ಅಲ್ಲ, ಒಲಿಂಪಿಕ್ಸ್ ಅಲ್ಲ ಇದು, ಬಿಗ್ ಬಾಸ್ ಅಷ್ಟೇ.
ಹ್ಮ್
ಈಗ ಸೀಸನ್ 10 ಮುಂಚೆ ಜ್ಯೋತಿ ಅವರೇ ಬಿಗ್ ಬಾಸ್ ಇರಲಿಲ್ಲ, ಯಾರು ವ್ಯಕ್ತಿತ್ವ ಇರೋರು ಇರ್ಲಿಲ್ವಾ ಹಂಗಿದ್ರೆ ಜಗತ್ತಲ್ಲಿ?
ಹ್ಮ್ ಹೌದು ಹೌದು.
Exactly right. It is just a show and which is filled with entertainment and personality development.
hmm hmm Hmm
First starting season ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಅರುಣ್ ಸಾಗರ್ ಅವರು, ವಿಜಯ ರಾಘವೇಂದ್ರ ಇರೋ ಸೀಸನ್ ಆಗಿರ್ಬೋದು, ಸೃಜನ್ ಲೋಕೇಶ್ ಇರುವಂಥ ಸೀಸನ್ ಆಗಿರ್ಬೋದು.
ಹ್ಮ್ ಫಸ್ಟ್ ಸೀಸನ್ ಅಕುಲ್ ಬಾಲಾಜಿ ಅವರ.
It was so healthy. ನೀವು ಇವಾಗ ಹಳೆ ಕ್ಲಿಪ್ಪಿಂಗ್ಸ್ ಅದ್ರದ್ದು ನೋಡಿದ್ರು ಎಷ್ಟು ಚೆನ್ನಾಗಿದೆಪ್ಪ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಟಾಕ್ಸಿಸಿಟಿ ಇರಲಿಲ್ಲ, ಬೇಕಂತ TRPಗೆ ಪ್ರೋಮೋ ಕಟ್ ಮಾಡೋ ಒಂದು ಸ್ಟ್ರಾಟಜಿ ಇರಲಿಲ್ಲ.
ಹ್ಮ್
ಸೊ ಆ 38% ಬಂದಾಗಲೇ ನಂಗೆ ಗೊತ್ತಾಗೋಯ್ತು ಇಲ್ಲೇನೋ ಗಿಮಿಕ್ ನಡೀತಾ ಇದೆ ಅಂತ.
ಓಕೆ.
ಆ್ಯಂಡ್ ನನ್ನ ಮುಂದೆ ವೋಟ್ ಮಾಡೋಕ್ಕೆ ಕೂತಿದ್ದವರು 15 ಜನ ಜೂನಿಯರ್ ಆರ್ಟಿಸ್ಟ್ಗಳು.
ಓ.
ಮಧ್ಯರಾತ್ರಿ ಶೂಟಿಂಗ್ ನಡೆದಿದ್ದು 2:30ಗೆ.
ಹ್ಮ್ ಹ್ಮ್ ಹ್ಮ್.
ಯಾವ ರಿಯಲ್ ಆಡಿಯನ್ಸ್ ಬಂದು ಕೂತ್ಕೊಂತಾರೆ? ಆಯಿತು, ಆ 15 ಜನ ಜೂನಿಯರ್ ಆರ್ಟಿಸ್ಟ್ನು ಕೂಡ ನಾವು ಜನ ಅಥವಾ ಆಡಿಯನ್ಸ್ ಅಂತಾನೆ ಕನ್ಸಿಡರ್ ಮಾಡೋಣ.
ಕನ್ಸಿಡರ್ ಮಾಡ್ಬೋದು. ಹ್ಮ್.
ಬಟ್ 15 ಜನ ಇಡೀ ಕರ್ನಾಟಕದ ವೋಟಿಂಗ್ನ ಹೇಗೆ ರೆಪ್ರೆಸೆಂಟ್ ಮಾಡ್ತಾರೆ?
ಹೌದು.
ಆ 15 ಜನ ಯಾರು?
ಹ್ಮ್
ಅಥ್ಲೆಟಿಕ್ ಫೀಲ್ಡಿಂದ ಒಬ್ರು ಬಂದಿದ್ರಾ, ಅಥವಾ ಅಕಾಡೆಮಿಕ್ ಫೀಲ್ಡಿಂದ ಒಬ್ರು ಬಂದಿದ್ರಾ, ಅಥವಾ ಇಂಟೆಲೆಕ್ಚುಯಲ್ ಆಗಿರೋರು ಯಾರಾದರೂ ಕೂತಿದ್ರಾ?
ಹ್ಮ್
15 ಜನ ಜಡ್ಜಸ್ಗೆ ತೂಕ ಇತ್ತಾ?
ಹ್ಮ್ ಹ್ಮ್
ಯಾರದು? ಆ 15 ಜನ ಇಡೀ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಾರೆ ಅಂತಂದ್ರೆ ಆಬ್ವಿಯಸ್ಲಿ ಆ 15 ಜನ ತೂಕ ಇರುವಂಥ ವ್ಯಕ್ತಿಗಳಾಗಿರ್ಬೇಕು. ಯಾರು 15 ಜನ?
ಹ್ಮ್.
ಆ್ಯಂಡ್ ಅದು ಕೂಡ ಡಮ್ಮಿ ರಿಮೋಟ್ಸು, ಅವರು ಪ್ರೆಸ್ ಮಾಡ್ತಿದ್ದಂಥ ಪರ್ಸೆಂಟೇಜಲ್ಲಿ ಬರ್ತಿರ್ಲಿಲ್ಲ, ಇವ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ.
ಓ ಓ.
ಈಗ ರಿಜೆಕ್ಟ್ ಇಬ್ಬರು ಆಗ್ಬಿಟ್ರೆ ಅಲ್ಲಿಗೆ ಜನ ನಂಬ್ತಾರಲ್ಲ, ಓ ಜನಗಳು ಸೆಲೆಕ್ಟ್ ಮಾಡಿದವ್ರನ್ನೇ ಕಳ್ಸಿದಾರಪ್ಪ ಅಂತ.
ಹ್ಮ್. ಸೊ ಹ್ಮ್
ಈಗ ಇಷ್ಟೆಲ್ಲ ಕಮೆಂಟ್ ಹಾಕ್ತಾರಲ್ಲ ಜನಗಳು, ಉರ್ಕೊಂಡು ಮಾತಾಡ್ತೀಯಾ, ನೀನು ಸೆಲೆಕ್ಟ್ ಆಗಲಿಲ್ಲ ಅದಕ್ಕೆ ನಿನ್ನ ಓಡಿಸಿದ್ರು ಹಂಗೆ ಹಿಂಗೆ ಅಂತಲ್ಲ, ನೀವು ವೋಟ್ ಮಾಡಿದ್ರ?
ಹ್ಮ್.
ಅವ್ರುಗಳೇ ವೋಟ್ ಮಾಡಿಲ್ವಲ್ಲ.
ಹೌದು.
ನಾನು ಹೇಳೋದೇನಂತಂದ್ರೆ ಜಿಯೋ ಸಿನಿಮಾ ಅಫಿಷಿಯಲ್ ಅಲ್ವಾ, ಓಪನ್ ಲೈವ್ ಇಡಬೇಕಿತ್ತು, ಲೈವ್ ವೋಟಿಂಗ್ ಇಡಬೇಕಿತ್ತು ಆಚೆ ಕಡೆ ಕರ್ನಾಟಕದ ಜನತೆಗೆ.
ಹ್ಮ್. ಎಸ್.
ಆವಾಗೇನಾದರೂ ನಾನು ಸೆಲೆಕ್ಟ್ ಆಗಿಲ್ಲ ಅಂದಿದ್ರೆ ಹೌದಪ್ಪ ಜನಗಳ ತೀರ್ಪಿದು ಅಂತ ನಾನು ಡಿಸೈಡ್ ಮಾಡ್ಕೋತಾ ಇದ್ದೆ.
ಹ್ಮ್. ಜನರ ತೀರ್ಪು. ಹ್ಮ್
ಯಾವಾಗ ನಾನು ರಿಜೆಕ್ಟ್ ಆಯಿತೋ ಆವಾಗಲೇ ಎಷ್ಟೊಂದು ಜನಕ್ಕೆ ಅನಿಸಿದ್ದು ಎಸ್ it's fake ಅಂತ.
ಹ್ಮ್ ಹ್ಮ್.
Why? Because ಜನಗಳಿಗೆ ಮುಖ ಪರಿಚಯನೇ ಇಲ್ಲದಿರುವಂಥ ಕಂಟೆಸ್ಟ್ಗಳು ಸೆಲೆಕ್ಟ್ ಆಗಿದ್ದಾರೆ. ವೇರಾಸ್ ನಾನು ಯಾವಾಗಲೂ ಟಚಲ್ಲಿ ಇರ್ತೀನಿ ಜನಗಳಿಗೆ, ಅಂಥವ್ರೇ ನಾನು ಸೆಲೆಕ್ಟ್ ಆಗಿಲ್ಲ.
ಕೆಲವ್ರು ಹೋಲ್ಡಾಗಿ ಒಳಗೆ ಹೋದವರು ಇದ್ದಾರೆ.
ಇದರಲ್ಲಿ ಬೇಜಾರಾಗಿದ್ದೇನಂತಂದರೆ, ನಾನು ಸುದೀಪ್ ಅವ್ರಿಗೆ ಹಾಗೆ ಮಾತಾಡಿದ್ದೀನಿ ಹೀಗೆ ಮಾತಾಡಿದ್ದೀನಿ ಅಂತ ಅವರು ಸುದೀಪ್ ಸರ್ ಫ್ಯಾನ್ಸ್ ಎಲ್ಲ ಎಷ್ಟೊಂದು ಜನ ಬೇಜಾರು ಮಾಡ್ಕೊಂಡಿದ್ರು.
ಹ್ಮ್
ನಾನು ಸುದೀಪ್ ಫ್ಯಾನು, ಅಲ್ಲಿ ಎದುರುಗಡೆ ಕಣ್ಣೆದುರುಗಡೆನೇ ನಡೀತಾ ಇದೆ ಇಂಜಸ್ಟಿನ್ಸು.
ಹ್ಮ್.
ಬಟ್ ಅವರು ಮಾತಾಡುವಂಥ ಜಾಗದಲ್ಲೇ ಇದ್ದಾರೆ, because he is a responsible hero and is a famous, ಅವ್ರ ಮಾತು ನಡೆಯುತ್ತೆ. ಯಾಕೆ ಕೇಳಲಿಲ್ಲ ಒಂದು ಮಾತು ನೋ ಅಂದರೆ ಈ ಹುಡುಗಿಗೆ ಯಾಕೆ ಹಿಂಗೆ ಕರ್ಸು ಮಾಡಿದ್ರಿ ಅನ್ನೋ ಒಂದು ಮಾತು ಯಾಕೆ ಬರಲಿಲ್ಲ ಅನ್ನೋ ಒಂದು ಹುಸಿಗೋಪ ಇದೆಯೋ ಹೊರತು ಮಕ್ಕಳ ಥರ ಅವ್ರ ಮೇಲೆ ನನ್ಗೆ ಯಾವುದೇ ರೀತಿಯ ಇದಿಲ್ಲ.
ಹೌದು. ಹ್ಮ್.
Because ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಆ್ಯಂಡ್ ಈವನ್ he knows.
ಅಲ್ಲ, ಖಂಡಿತ. ಹ್ಮ್ ಹ್ಮ್
ಆಮೇಲೆ ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ ತುಂಬ ಸಪೋರ್ಟ್ ಮಾಡ್ತಾರೆ ಆ ಶೋನ ಸರ್, ಅಂದರೆ ಇದು ವ್ಯಕ್ತಿತ್ವನ ಡೆವಲಪ್ ಮಾಡೋ ಶೋ ಹಾಗೆ ಹಿಂಗೆ ಅಂತ.
ಹ್ಮ್.
ಬಟ್ ಆಲ್ರೆಡಿ ವ್ಯಕ್ತಿತ್ವ ಇರೋವಂಥ ಒಂದು ವ್ಯಕ್ತಿನ ಸ್ಟೇಜ್ ಮೇಲೆ ಕರೆದು ಅವ್ರ ವ್ಯಕ್ತಿತ್ವನ ಕೆಳಗೆ ಹಾಕೋದು ಅದು ಎಂಥ ಶೋ? ಮತ್ತೆ
ಅದರಿಂದ ಕರೆದೇ ಇರೋದೇ ಬೆಸ್ಟು, ಅದ್ರ ಈ ಥರ ಮಾಡೋದಕ್ಕಿಂತನೂ.
ಯಾಕೆ ಮಾಡಿದ್ರು ಆ ಫಾರ್ಮ್ಯಾಟ್ನ, ಯಾಕೆ ಮಾಡಿದ್ರು?
ಹ್ಮ್
ಇನ್ನು ಇನ್ನೂ ಒಂದು ತಮಾಷೆ ವಿಷಯ ಕೇಳಿ. ಇದೆಲ್ಲ ಆದಮೇಲೆ ಕಾಲ್ ಮಾಡ್ತಾ ಇದ್ರೆ ಯಾರೂ ಎತ್ತುತ್ತಾ ಇಲ್ಲ. ಬಟ್ ಅಲ್ಲಿವರೆಗೂ ಮಾತ್ರ ಎಲ್ಲ ಅಪ್ಡೇಟೆಡ್ ಆಗಿದ್ರು, ನಿಮ್ದು ಆಧಾರ್ ಕಳಿಸಿ, ನಿಮ್ದು ಅದು ಕಳಿಸಿ, ಹೆಲ್ತ್ ರಿಪೋರ್ಟ್ ಕಳಿಸಿ ಅಂತ.
ಹ್ಮ್ ಹ್ಮ್.
ಬಟ್ ಅದಾದಮೇಲೆ ಯಾರ್ದು
ರೆಸ್ಪಾಂಡೇ ಮಾಡಿಲ್ವಾ?
ರಿಜೆಕ್ಟ್ ಆಗಿ ಕ್ಯಾರವ್ಯಾನಿಗೆ ಬಂದ್ಮೇಲೆ ಯಾರು ಕ್ಯಾರೆ ಅನ್ನೋರೇ ಇಲ್ಲ.
ಒಂದು ಹ್ಯುಮ್ಯಾನಿಟಿ ಬೇಸಿಸ್ಗಾದ್ರೂ.
ಅದು ಬಂದು ಹೇಳಿದ್ರು ನಾವು ಬಿಟ್ಕೊಡ್ತೀವಿ ನಿಮ್ಮ ಮನೆಯವ್ರಿಗೂ ಅಂತ.
ಹಾಂ.
ನಮ್ಮ ಫ್ರೆಂಡ್ಸ್ಗೆ ಆಲ್ರೆಡಿ ಬೇಜಾರಾಗೋಗಿತ್ತು, ಗೊತ್ತಾಯ್ತು ಇಲ್ಲಿ ಕಂಪ್ಲೀಟ್.
ಹ್ಮ್ ಹ್ಮ್
ಯಾಕಂದ್ರೆ ಆಮೇಲೆ ಒಳಗಡೆ ಶೂಟಿಂಗ್ ನಡೆಯೋ ಜಾಗಕ್ಕೆ ಫೋನ್ ಅಲ್ಲೋ ಇಲ್ಲ, ಅಲ್ಲಿ 15 ಜನ ಕೂತಿದ್ರು ಅಂತ ಇದು ತಗೊಳ್ಳೋಣ ಅಂತ.
ಹ್ಮ್ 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 ಹ್ಮ್
ಆ 15 ಜನನ ಹೆಂಗ್ ಮಾಡ್ತಾರೆ ಅಂದ್ರೆ ಫೋರ್ ಗ್ರೌಂಡಲ್ಲಿ ತೆಗಿತಾರೆ.
ಹ್ಮ್ ಹ್ಮ್.
ಜಾಸ್ತಿ ಜನ ಚಪ್ಪಾಳೆ ಹೊಡೆಯುವಂಥದ್ದು, ಸಿಳ್ಳೆ ಹೊಡೆಯುವಂಥ ಮ್ಯೂಸಿಕ್ನ ಅದಕ್ಕೆ ಹಾಕ್ತಾರೆ.
ಕರೆಕ್ಟ್, ನಾನು ಅದೇ ಕೇಳಕ್ಕೆ ಹೊರಟೆ.
ಸೊ ಈ ಆಡಿಯನ್ಸ್ ಪಾಪ ಬಕ್ರಗಳಾಗ್ತಾರಷ್ಟೇ. ನೀವು ಒಂದು ದೊಡ್ಡ ಸುಳ್ಳನ್ನ ರಾರಾಜಿಸ್ತಾ ಒಂದು ದೊಡ್ಡ ಶೋ ಮಾಡಿ ಹೇಳಿದ್ರೆ ಜನ ನಂಬ್ತಾರೆ. ಅದೇ ನನ್ನ ನಾರ್ಮಲ್ ವ್ಯಕ್ತಿ ನಿಜನ ಕ್ಲೀನಾಗಿ ಯಾವುದೇ ರೀತಿಯ ಒಂದು ಶೋ ಮಾಡದೆ ನೀವು ಕೇಳಿದಾಗ ನಾನು ಅದಕ್ಕೆ ಉತ್ತರ ಕೊಟ್ಟರೆ ಜನ ನಂಬಲ್ಲ. ಸೊ ದೊಡ್ಡ ಸುಳ್ಳನ್ನ ಜನ ನಂಬ್ತಾರೆ. ಬಿಗ್ ಬಾಸ್ ಬಗ್ಗೆ ಮಾತಾಡೋದಾದ್ರೆ ಮೆಂಟಲಿ ತುಂಬಾನೇ ಇಂಪ್ಯಾಕ್ಟ್ ಆಗುವಂಥ ಒಂದು ಶೋ ಅದು. ಏನು ಯೂಸ್ ಇದೆ ಅಂತ ನಾನು ಕೇಳ್ತಿರೋದು. ಗೆದ್ದಂಥ ಅಮೌಂಟು ಬಡವ್ರಿಗೆ ಹೋಗುತ್ತೆ ಅಂತ ಅನೌನ್ಸ್ ಮಾಡಲಿ, ಅವಾಗ ಯಾರು ಆಟ ಆಡಕ್ಕೆ ಬರ್ತಾರೆ ನೋಡೋಣ.
ಅಲ್ಲಿ ಹೋಸ್ಟ್ ಮಾಡುವಂಥವ್ರಾಗಿರ್ಬೋದು ಅಥವಾ ಕೆಲಸ ಮಾಡುವಂಥವ್ರಾಗಿರ್ಬೋದು, ಅವ್ರ ಪೇಮೆಂಟ್ ಎಲ್ಲ ಡೈರೆಕ್ಟ್ ಬಡವರ ಟ್ರಸ್ಟಿಗೆ ಹೋಗುತ್ತೆ ಅಂತ ಹೇಳಿ ಆವಾಗ ಶೋ ನಡೆಯುತ್ತಾ ನೋಡೋಣ. ಕೆಟ್ಟೋ ಥರ ತೋರಿಸ್ಬೇಕು, ಅವ್ರನ್ನ ನೆಗೆಟಿವ್ ಆಗಿ ತೋರಿಸ್ಬೇಕು ಅಂತಂದರೆ ಅವರ ನೆಗೆಟಿವ್ ಕ್ಲಿಪ್ಪಿಂಗ್ಸ್ನ ಮಾತ್ರ ಅವ್ರು ಪೋಸ್ಟ್ ಮಾಡ್ತಾರೆ. ಈಗ ಜಿಯೋ ಸಿನಿಮಾ ಆಪ್ಷನಲ್ಲಿ 24 ಅವರ್ಸ್ ಲೈವ್ ಬರ್ತಿದೆ, ಬಟ್ ಯಾವಾಗಲೂ ಯಾಕೆ ಮ್ಯೂಟ್ ಆಗುತ್ತೆ? ಬೇರೆ ಬೇರೆ ರೀತಿ ಟ್ರಾಲ್ಗಳಾಗಿ ಅಲ್ಲಿಗೆ ಹೋದಂಥವ್ರನ್ನ ಫೈನಲ್ಸ್ವರೆಗೂ ಇಟ್ಕೊತಾರೆ. What is the message you are giving? ನನ್ನ ಜಾಗದಲ್ಲಿ ಯಾವುದಾದ್ರೂ ಸೆನ್ಸಿಟಿವ್ ಮೈಂಡ್ಸೆಟ್ ಇರೋವಂಥ ಒಂದು ಕಂಟೆಸ್ಟೆಂಟ್ ಬಂದು ಈ ರೀತಿ ಅವಮಾನ ಆಯಿತು ಅಂತ ಏನಾದರೂ ಮಾಡ್ಕೊಂಡಿದ್ರೆ ಯಾರು ಹೊಣೆ?